Hi, hello friends, welcome back to my YouTube channel. Friends, ಎಲ್ಲರೂ ಹೇಗಿದ್ದೀರಿ? ನಾನು ಕೂಡ ಆರಾಮಿದ್ದೀನಿ. ಬರ್ರಿ, ಇವತ್ತು ನಮ್ಮ ಟ್ರಿಪ್ನ ಮೂರನೇ ಡೇ. ಹಾಗಾಗಿ ಇವಾಗ ನಾನು ವ್ಲಾಗ್ ಸ್ಟಾರ್ಟ್ ಮಾಡ್ಕೊತೀನಿ. ಇವಾಗ ನಾವು ಹೊರನಾಡು ಅನ್ನಪೂರ್ಣೇಶ್ವರಿ ದೇವಸ್ಥಾನಕ್ಕೆ ಹೋಗ್ಬೇಕಂತಂದು ರೆಡಿಯಾಗಿ ಇವತ್ತು ನಾವು ಗುರುವಾರದ ವ್ಲಾಗ್ ಇದು. ಗುರುವಾರ ನಾವು ಬಸ್ ಸ್ಟ್ಯಾಂಡ್ಗೆ ಬಂದು ಕುಂತೀವಿ. ಇದು ಕುಕ್ಕೆದಂದು ಬಸ್ ಸ್ಟಾಪ್. ಇಲ್ಲಿ ಯಾವ್ಯಾವ ಬಸ್ ಎಷ್ಟೊತ್ತಿಗೆ ಬರ್ತಾವೆ ಅನ್ನೋದು ಇಲ್ಲಿ ಮೆನ್ಷನ್ ಮಾಡಿರ್ತಾರೆ. ಹಾಗಾಗಿ ನಾವು ಇಲ್ಲಿ ನೋಡಿಕೊಂಡು ನಾ 11 ಗಂಟೆಗೆ ಬರ್ತದ ಅಂತಂದರು. ಹಾಗಾಗಿ ನಾವೀಗ ಬಂದು ನಿಂತೀವಿ. ಬೆಳಗ್ಗೆ 9 ಗಂಟೆ ಆಗಿತ್ತು. ಇವತ್ತು ಸ್ವಲ್ಪ ಜಲ್ದಿನೇ ಬಂದೆ. ಯಾಕಂದ್ರೆ ಕುಕ್ಕೆದಿಂದ ಹೊರನಾಡಕ್ಕೆ ಹೋಗ್ಬೇಕಾದ್ರೆ 160 ಕಿಲೋಮೀಟ್ರ್ ಏನೋ ಆಗ್ತದಂತ. 4-5 ತಾಸಿನ ಜರ್ನಿ ಅನ್ನೋಣ. ಅದಕ್ಕಂದು ಜಲ್ದಿನೇ ಬಂದೀವಿ. ಅಂದರೂ ಈಗ ಸಿಗಲಿಲ್ಲ ಬಸ್. ಧರ್ಮಸ್ಥಳಕ್ಕೆ ಹೋಗಿ ಅಲ್ಲಿಂದ ಏನೋ ಒಂದು ಬಸ್ ಸಿಗ್ತಾವೆ ಹೋರಿ ಅಂತಂದ್ರು. ಆ ಕಡೆ ಡೈರೆಕ್ಟ್ ಇರ್ತಾವೆ ಅಂತಂದರು. ಆಮೇಲೆ ಅಲ್ಲಿ ಧರ್ಮಸ್ಥಳಕ್ಕೂ ಬಂದು ಆಮೇಲೆ ಇಲ್ಲಿ ಯಾವ ಊರಪ್ಪ ಅದು, ಈ ಕಡೆ ಊರೇ ಬಾಯಿಗೆ ಹೆಚ್ಚು ಬರೋಂಗಿಲ್ಲ. ಚಾರ್ಮಡಿ ಅಂತಂದು ಒಂದು ಊರು ಐತತ್ತ. ಅಲ್ಲಿ ಊರಿಂದನ ಹೋಗಿ ಅಲ್ಲಿಂದ ಒಂದು ಸಂಸ್ಥಾ ಬಸ್ ಸಿಗ್ತಾವೆ, ಬಸ್ಸಿಗೆ ಹೋರಿ ಅಂತಂದರು. ಮತ್ತು ಆಮೇಲೆ ಹೊಂಟೇವಿ. ಇಲ್ಲಿ ಚಾರ್ಮುರಿ ಘಾಟ್ ಅಂತ ಎಷ್ಟು ಘಾಟ್ ಐತಂದ್ರೆ ಅಷ್ಟು ಘಾಟ್ ಐತಿ ಫ್ರೆಂಡ್ಸ. ತೋರಿಸ್ತೀನಿ ನಿಮಗೆ. ಭಯಂಕರ ಕರ್ವಿಂಗ್ ಐತಿ. ಅದು ಕರ್ವಿಂಗ್ ನೋಡಿದ್ರೆ ಭಯ ಬಂದಂಗೆ ಆಗ್ತೈತಿ ನೋಡ್ರಿ. ಹಿಂಗೆ ಹಾವಿನ ಹೊಳ್ಕಿ ಹೆಂಗೆ ಹೊಕ್ಕೇವಿ ಹಂಗೆ ಸ್ವಲ್ಪನೂ ಇದು ಇಲ್ಲ, ಸ್ಟ್ರೇಟ್ ರೋಡೇ ಇಲ್ಲ ಇಲ್ಲಿ. ಹೆಂಗೆ ಹೋಗ್ತೀವಿ ಹಂಗೆ ಹಿಂಗೆ ಹೊಳಕಿ ಹಿಂಗೆ ಹಾವು ಹೆಂಗೆ ಇರ್ತದೆ ಆ ಥರ ನೋಡ್ರಿ. ನೀವೇ ನೋಡ್ರಿ ಎಷ್ಟು ಕರ್ವಿಂಗ್ ಐತೆ ಅನ್ನೋದು. ಈ ಬಸ್ದಾಗ ಒಂದೊಂದು ಟೈಮ್ದಾಗ ಯಾರೇ ಪ್ರೆಗ್ನೆಂಟ್ ಹೆಣ್ಮಕ್ಳು ಕುಂತ್ರಂತೂ ಡೆಲಿವರಿ ಆಗೋದಂತೂ ಗ್ಯಾರಂಟಿ. ಅಷ್ಟು ಕರ್ವಿಂಗ್ ಐತಿ. ಆರಾಮ್ ತಪ್ಪಿದ್ರ ಅಂತಂದ್ರು ಫಿಕ್ಸ್ ವಾಮಿಂಟ್ ಆಗ್ತೈತಿ. ನಮ್ಗೆ ಯಾಕೋ ಒಂಥರ ವಾಮಿಂಟ್ ಆದಂಗೆ ಆಗತ್ತಿತ್ತು, ಯಾಕಂದ್ರೆ ಕರ್ವಿಂಗ್ ಇತ್ತು. ಹಂಗಾಗಿ ಸ್ವಲ್ಪ ವಾಮಿಂಟ್ ಬಂದಂಗೆ ಆಗೋದು ಒಂಥರ ಥರ ಆಗಕತ್ತಿತ್ತು. ಮತ್ತೊಂದು ಸ್ವಲ್ಪ ಕಣ್ಣು ಮುಚ್ಚಿ ಮಲ್ಕೊಂಡೆ. ಆಮೇಲೆ ಸ್ವಲ್ಪ ಪರವಾಗಿಲ್ಲ ಅನ್ನಿಸ್ತು. ಅಂದರೂ ಒಬ್ಬೊಬ್ರು ಎದ್ದು ವಾಂತಿ ಮಾಡ್ಕೊಳಕತ್ತಿರು. ಒಂದು ಇಲ್ಲಾಂದ್ರೆ ಒಂದು ಎರಡು ಮೂರು ಜನ ರೀ ಈ ಬಸ್ ಒಳಗೆ ವಾಂತಿ ಮಾಡ್ಕೊಂಡಿರ್ಬೇಕು. ಅಷ್ಟು ಕರ್ವಿಂಗ ಹೊಟ್ಯಾಗ ಒಂಥರ ಆದಂಗಾಗಿ ತಂತಾನೇ ವಾಮಿಂಟ್ ಬಂದಂಗೆ ಆಕ್ಕೈತಿ. ಅಂದ್ರೆ ಈ ಕಡೆಲ್ಲ ಘಾಟ್ ಭಾಳ. ಇದು ಚಾರ್ಮಾಡಿ ಘಾಟ್ ಅಂತ ನಾನು ಫಸ್ಟ್ ಟೈಮ್ ನೋಡಿದ್ದು. ನಾವು ಮೈಸೂರಿಗೆ ಹೋದಾಗ ಇಲ್ಲಿ ಘಾಟ್ ನೋಡಿದ್ದೆ ಅಂದ್ರೆ ಅದು ಜಾಸ್ತಿ ಈ ಥರ ಕರ್ವಿಂಗ್ ಇದ್ದಿಲ್ಲ, ಸ್ವಲ್ಪ ಕಡಿಮೆ ಇತ್ತು. ಇದು ಅಂತೂ ಭಯಂಕರ ಭಯಂಕರ ಹೊಸದೊಂದು ಎಕ್ಸ್ಪೀರಿಯೆನ್ಸ. ಒಂದು ಏನೋ ಒಂದು ನಾವು ಗೇಮ್ ಆಡಕತ್ತೀವಿ ಅನ್ನಂಗೆ, ಏನೋ ಎಲ್ಲೋ ನಾವು ಒಂದು ಗೇಮ್ ಆಡಕ್ಕೆ ಹೊಂಟೀವಿ ಅನ್ನಂಗೆ ಅಷ್ಟು ಇತ್ತು. ಮಜಾ ಅನ್ನಿಸ್ತು, ಒಂಥರ ಮಜಾನೂ ಅನ್ನಿಸ್ತು, ಒಂಥರ ಭಯ. ಒಮ್ಮೆ ಸಡನ್ಲಿ ಒಂದು ಬಸ್ ಮುಂದೆ ಬತ್ತು. ಒಮ್ಮೆ ಆ ಬಸ್ನು ಫುಲ್ ಸ್ಪೀಡ್ ಇತ್ತು, ಇವರು ಸ್ಪೀಡ್ ಇದ್ದರು. ಈ ಬಸ್ಸಿನವರು ಒಮ್ಮೆ ಸಡನ್ಲಿ ಬ್ರೇಕ್ ಹಾಕಿದ್ರು. ಆವಾಗಂತೂ ಏನೋ ಜೀವ ಹೋದಂಗೆ ಆಗಿಬಿಡ್ತು. ಒಂದು ಕ್ಷಣನೇ ಒಂಥರ ಅನಿಸ್ಬಿಡ್ತು. ಒಂದು ಸ್ವಲ್ಪ ಕೂದಲು ಎಟ್ಟೆ ಪರಕಾಯ್ತು ಇಬ್ಬರಿಗೆ. ಇಬ್ಬರು ಇದ್ರ ಬಿದ್ರನೇ ಡ್ಯಾಶ್ ಆಗಿಬಿಡ್ತಿತ್ತು. ಅದೊಂದು ಭಯ ಆಯ್ತು ನನಗೆ. ಮುಂದೆ ಯಾವಾರ ದೊಡ್ಡ ಗಾಡಿ ಬರಪ್ಲೇ ಇಲ್ಲ. ಹಿಂಗೆ ಹಿಂಗೆ ಹೊಳ್ಳಸ್ಕೊತಿರ್ತಾರೆ, ಆದ್ರೆ ಮುಂದೆ ಏನೂ ಅದಾವ ಅನ್ನೋದೇ ಗೊತ್ತಾಗಲ್ಲ. ಗಾಡಿಗಳು ಹಿಂಗೇನು ಹೊಳ್ಳಸ್ಕೊತಿರ್ತಾರೆ. ಅವಾಗ ಒಮ್ಮೊಮ್ಮೆ ಗಾಡಿಗಳು ಬಂದವು ಅಂದ್ರೆ ಭಯಂಕರ ಅಂಜಿಕೆ ಬಂದಂಗೆ ಆಗ್ತೈತಿ. ಹಂಗೆ ಒಂದು ಸಲ ಆಯಿತು ನಮ್ಗೆ. ಬಸ್ ಎರಡೂ ಒಮ್ಮೆ ಇಬ್ಬರು ಸ್ಪೀಡ್ ಇದ್ದರೂ ಒಂದು ಸ್ವಲ್ಪ ಒಂದೇ ಒಂದು ಒಂದು ಮಾರಷ್ಟು ಅಷ್ಟೇ ಕಡಿಮೆ ನೋಡು. ಇಬ್ಬರು ಒಮ್ಮೆ ಸ್ಪೀಡ್ ಬ್ರೇಕ್ ಹಾಕಿಬಿಟ್ರು, ಒಮ್ಮೆ ನಿಂತು ಬಿಡ್ತು. ಅವಾಗಂತೂ ಜೀವ ಹೋಗಿ ಬಾಯಿಗೆ ಬಂದಂಗೆ ಆಯಿತು, ಅಷ್ಟು ಡೇಂಜರ್ ಆಯಿತು. ಆದ್ರೆ ಒಂಥರ ಖುಷಿನೂ ಅನ್ನಿಸ್ತು, ಒಂಥರ ಭಯನೂ ಅನ್ನಿಸ್ತು. ನೋಡಿರಿ ಎಷ್ಟು ಮಸ್ತ್ ಐತಿ ಚಾರ್ಮಾಡಿ ಘಾಟ. ನೀವು ನೋಡಿ ಆನಂದಿಸ್ರಿ. ನೋಡಿರಿ, ಎಲ್ಲಿ ಬೇಕಾದ ಗುಡ್ಡನ ನೀರು ಬರ್ತಾವೆ. ಮತ್ತು ಎಲ್ಲಿ ಬೇಕಾದಲ್ಲಿ ವ್ಯೂ ಚಲೋ ಐತಿ. ಮತ್ತು ಎಲ್ಲ ಕಡೆ ಗ್ರೀನರಿ ಗ್ರೀನರಿ ಚಲೋ ಇತ್ತು. ಈ ಕಡೆ ವ್ಯೂ ಚಲೋ ಐತಿ. ಇದು ಘಾಟ್ ಅಂತೂ ಅಗದಿ ಇದು ಎಲ್ಲ ಕೂಡ ಎಷ್ಟು ಅರ್ಧ ತಾಸಿನ ದಾರಿ ಅದ. ನಾವು 1 ಅವರ್ ಹೋದೆವು ಇಲ್ಲಿ. ಅಷ್ಟು ಇದು ಐತಿ ಘಾಟ, ಮನಗಂಡ ಘಾಟ್ ಐತಿ ಇದು. ಇದು ಫಸ್ಟ್ ಟೈಮ್ ನಾನು ನೋಡಿದ್ದು ಚಾರ್ಮಾಡಿ ಘಾಟ್ ಅಂತ. ಎಲ್ಲರೂ ಅಂದರು ಚಾರ್ಮಾಡಿ ಘಾಟಕ್ಕೆ ಹೋಗಿ ಬಂದ್ರಲ್ಲ ಅಂದರು. ಅದೊಂಥರ ಖುಷಿನೇ ಅನ್ನಿಸ್ತು, ಎಲ್ರಿಗೂ ಗೊತ್ತಿದ್ದಂಗೆ ಐತಿ. ಆಮೇಲೆ ಮತ್ತೆ ಮತ್ತೊಂದು ಬಸ್ ಹಿಡ್ಕೊಂಡು ಮತ್ತೆ ಆ ಕಡೆ ಹೋದ್ವಿ. ನೋಡ್ರಿ ಎಷ್ಟು ಮಸ್ತ್ ಐತಿ ವ್ಯೂ. ಈ ಚಾರ್ಮಾಡಿದಿಂದ ನಾವು ಹೊರನಾಡಕ್ಕೆ ಹೋಗಕತ್ತೀವಿ. ಈಗ ಮತ್ತೊಂದು ಬಸ್ ಚೇಂಜ್ ಮಾಡ್ಕೊಂಡೇವಿ. ಚೇಂಜ್ ಮಾಡ್ಕೊಂಡು ಈಗ ಹೊಂಟೇವಿ ನೋಡ್ರಿ. ಅಲ್ಲಿನೂ ಘಾಟ್ ಐತಿ, ಆರ ಈ ಥರ ಇಲ್ಲ, ಸ್ವಲ್ಪ ಚೇಂಜ್ ಐತಿ. ನೋಡ್ರಿ ವ್ಯೂ ಎಷ್ಟು ಮಸ್ತ್ ಐತಿ, ಎಷ್ಟು ಗ್ರೀನರಿ ಐತಿ. ಮೋಡನೇ ಬಂದು ಭೂಮಿ ಇದು ಗುಡ್ಡಕ್ಕೆ ಅಪ್ಪಳಿಸ್ಯದೇನೋ ನಂಗೆ ಆ ಥರ ವ್ಯೂ ಐತಿ. ಮಸ್ತ್ ಇತ್ತು ವ್ಯೂ ಅಂತೂ. ನೋಡ್ಲಕ್ಕಂತೂ ಎರಡು ಕಣ್ಣು ಸಾಲಲ್ಲ ಅದು. ಯಾಕಂದ್ರೆ ಎಲ್ಲೋ ಬಂದಂಗೆ ಅನ್ಸಕತ್ತಿತ್ತು. ನಮ್ಮಲ್ಲೆಲ್ಲ ಬಿಸಿಲ ಧಗೆ ಉಬಾರದಿಂದ ಇಲ್ಲಿ ಬಂದ ಕೊನೆ ಒಂಥರ ವೆದರ. ನಾವು ಯಾವುದೇ ಒಂದು ಬೇರೆ ದೇಶಕ್ಕೆ ಬಂದೀವಿ ಅನ್ನಂಗೆ, ಬೇರೆ ಲೋಕಕ್ಕೆ ಬಂದೀವಿ ಅನ್ನಂಗೆ ಫೀಲ್ ಆಗತ್ತಿತ್ತು. ಮಸ್ತ್ ಅಂತೂ ಇದು ಗಾಡಿ ಓಡಿಸೋದಕ್ಕೆ ಹಸರು ಹಾಸ್ಗಟ್ದಂಗೆ ಆಗಿದ್ದು ಅಟ್ಟು ಮಳೆ ಇಲ್ಲಿ ಒಂದು ಸ್ವಲ್ಪನೂ ಬಿಡಿದಿಲ್ಲ. ಈಗ ನೋಡಿರಿ, ಈಗ ಹೋಗಿ ದರ್ಶನ ಮಾಡಿಕೊಂಡು ಸಿಗ್ತೀನಿ ಆಮೇಲೆ. ಯಾಕಂದ್ರೆ ಇದು 4 ಗಂಟೆಗೆ ಹೋಗಿ ಮುಟ್ತು. 4:30 ಮಹಳ್ಳಿ ಬಸ್ ಇದೇ ಇತ್ತತ್ತ, ಮುಂದೆ ನೈಟ್ 8, 8:30ಗೆ ಇತ್ತಂದ್ರು. ಹಂಗಾಗಿ ಪಟ್ಟಣ ದರ್ಶನ ಮಾಡಿಕೊಂಡು ಬಂದ್ವಿ. ನಿಮಗೇನು ನಾನು ವೀಡಿಯೋ ಹಾಕಲಿಲ್ಲ, ಅಲ್ಲಿ ವೀಡಿಯೋ ಆಡ್ಕೊಳ್ಳಲ್ಲ ಅವ್ರನ್ನ ಅಲೌನ್ ಇದ್ದಿದ್ದಿಲ್ಲ, ಮತ್ತು ನನಗೆ ಟೈಮು ಸಿಗಲಿಲ್ಲ. ಹಾಗಾಗಿ ಫೋಟೋ ನಿಮಗೆ ಮೆನ್ಷನ್ ಮಾಡೀನಿ. ಮಾಡಿಕೊಂಡು ಈಗ ಮತ್ತೆ ಹೊಳ್ಳಿ ಅಲ್ಲೇ ಏನು ಇದಕ್ಕೆ ಇಳಿದೇವಲ್ಲ ಚಾರ್ಮಾಡಿ ಘಾಟದಿಂದ ಮತ್ತೆ ಹೊಳ್ಳಿ ಈ ಕಡೆ ಹೊಳ್ಳಿ ಬರಾಕತ್ತೀವಿ. ಅದೇ ಘಾಟಿನಿಂದ ಈಗ ರಿಟರ್ನ್ ಬರತ್ತೀವಿ. ಈ ಸಲ ಫುಲ್ ಹಿಂದೆ ಸಿಕ್ತು, ಹಾಗಾಗಿ ಸರಿಯಾಗಿ ವೀಡಿಯೋ ಮಾಡ್ಕೊಳ್ಳೋದು ಆಗಲಿಲ್ಲ ನನಗೆ.
ಈಗ ಸ್ವಲ್ಪ ಘಾಟ್ ದಾಟಿ ಬಂದೇವಿ. ಯಾಕೆ ಘಾಟ್ ಬರಲ್ಲಿ ಸ್ವಲ್ಪ ನನಗೆ ವಾಮಿಟ್ ಆದಂಗೆ ಆಗತ್ತಿತ್ತು. ಅಲ್ಲಿ ಪ್ರಸಾದನೂ ಮಾಡಲ, ಖಾಲಿ ಹೊಟ್ಟೆಲೇ ಇದ್ದಿಲ್ಲ, ಹಂಗಾಗಿ ಸ್ವಲ್ಪ ವಾಮಿಟ್ ಬಂದಂಗಾಯಿತು. ಸುಮ್ಮ ಕಣ್ಣು ಮುಚ್ಚಿ ಕುಂತು ಬಿಟ್ಟಿದ್ದೆ. ಸೀಟ್ ಬೇರೆ ಸಿಕ್ಕಿದ್ದಿಲ್ಲ, ತಳಗೆ ಕುಂತಿದ್ದೆ ನಾನು. ಅವರೆಲ್ಲ ಮ್ಯಾಲೆ ಕುಂತಿದ್ರು, ನಾ ತಳಗೆ ಕುಂತು ಕಣ್ಣು ಮುಚ್ಚಿ ಕುಂತು ಬಿಟ್ಟಿದ್ದೆ. ಆಮೇಲೆ ಇಲ್ಲೇ ನಾವು ಒಂದು ಧರ್ಮಸ್ಥಳ ಸನಿ ಬರೋಣ. ಇಲ್ಲಿ ರಾಮನ ಗುಡಿ ಐತೆ ನೋಡ್ರಿ. ಇಲ್ಲಿ ಹೇಳಿದ್ರು ಇಲ್ಲಿ ಹೋಗ್ಬೇಕು ಅನ್ನೋದಿತ್ತು, ಆದ್ರೆ ಹೋಗೋದಾಗಲಿಲ್ಲ. ರಾಮನ ಗುಡಿ ಐತಿದು. ನೆಕ್ಸ್ಟ್ ಯಾವಾಗಾರ ಒಮ್ಮೆ ಬಂದೆ ಅಂದ್ರೆ ಹೋಗ್ಬೇಕಂತಂದು ಈಗ ನಾವು ಇದಕ್ಕೆ ಹೊಕ್ಕೇವಿ. ಈಗ ಏನಪ್ಪ ಕುಕ್ಕೆಗೆ ಹೊಕ್ಕೇವಿ. ಕುಕ್ಕೆಗೆ ಹೋಗಿಂದ ಅಲ್ಲಿ ಹೋದೇವಿ, ಅಲ್ಲಿನೂ ಟೈಮ್ ಆಗಿತ್ತು. ಹಂಗಾಗಿ ನಾಷ್ಟ ಏನೂ ಸಿಗಲಿಲ್ಲ. ಮತ್ತು ರಾತ್ರಿ ಊಟನೇ ಮಾಡ್ಕೊಂಡೇವಿ. ರಾತ್ರಿ ಊಟ ಸೇಮ್ ಡೈಲಿ ಇದೇ ಇರ್ತದೆ. ನಾ ಡೈಲಿ ಹಾಕಕತ್ತೀನಿ, ನಿಮ್ಗೆ ಅದೇ ಅನಿಸಿರ್ಬೇಕು. ಡೈಲಿ ಅದೇ ಊಟನೇ ಇರ್ತದೆ. ಮರುದಿನ ನೆಕ್ಸ್ಟ್ ಡೇ ಇದು ನಶ್ಕಿನಾಗ 5 ಗಂಟೆಗೆ ಎದ್ದೇವು ನೋಡ್ರಿ. ಈಗ ಹೊಳಿ ಸ್ನಾನ ಮಾಡಿಸ್ಬೇಕಾಗೈತಿ. ಇವತ್ತು ಗುರುವಾರ, ಇವತ್ತು ನಮ್ಮ ಪೂಜೆ ಐತಿ. ಕಾಲಸರ್ಪದ ಪೂಜೆ ಮಾಡ್ಸಕತ್ತಿ ಅಂದಲ್ಲ, ಅದಕ್ಕಂದು ಈಗ 5 ಗಂಟೆ ಆಗೈತಿ. ಈಗ ಎದ್ದು ನಾವು ಹೊಳಿಗೆ ಹೊಂಟೇವಿ. ಹೊಳಿಗೆ ಹೋಗಿ ಸ್ನಾನ ಮಾಡಿಕೊಂಡು ಆಮೇಲೆ ಗುಡಿ ಕಡೆ ಬಾ ಅಂತಾನ. 6 ಅನ್ನಕ್ಕೆ ಗುಡಿಗೆ ಇರ್ಬೇಕಂದ್ರು. ಈಗ ನೋಡ್ರಿ ಸ್ವಲ್ಪ ಬೆಳಕಾಗೈತಿ. ಆಟೋ ಹಿಡ್ಕೊಂಡು ಬಂದೇವಿ. ಈಗ ಇನ್ನೂ ಸ್ವಲ್ಪ ಆಯ್ತು, ಹೊಳಿ ಬತ್ತು. ಈ ಹೊಳಿಗೆ ಹೋಗಿ ಸ್ನಾನ ಮಾಡ್ಕೋತೀವಿ. ಎಷ್ಟು ನೋಡ್ರಿ, ನೈಟ್ ಫುಲ್ ಎಲ್ಲ ಮಳೆ ಆಗೈತಿ. ನೆಲ ಎಲ್ಲ ಹೆಂಗೆ ಒದ್ದೆ ಒದ್ದೆ ಆಗೈತಿ. ನಮ್ಮ ಕಡೆ ಈ ಥರ ಇರ್ತದೆ. ಮುಂಜಾನೆ 8 ಆಯ್ತಂದ್ರೆ ನಮ್ಮ ಕಡೆ ಬಿಸಿಲು ಸ್ಟಾರ್ಟ, ಧಗಿ ಉಬಾರ ಸ್ಟಾರ್ಟ. ಈ ಕಡೆ ನೋಡ್ರಿ ಎಷ್ಟು ತಂಪೈತಿ. ನಾನೊಂದು ವಿಚಾರ ಮಾಡ್ತೀನಿ, ಇಲ್ಲಿ ಯಾರ ಮನೆ ಮುಂದೆ ರಂಗೋಲಿ ಹಾಕಲ್ಲ. ಇನ್ನು ಹಾಕಲ್ಲೋ, ಹಾಕಿದ್ದು ರಂಗೋಲಿ ಹೋಗ್ತದೋ ಗೊತ್ತಿಲ್ಲ. ಆದ್ರೆ ನಮ್ಮ ಮನೆಯವ್ರಿಗೆ ಹೇಳ್ತಿದ್ದೆ, ಯಾರ ಮನೆ ಮುಂದೆ ರಂಗೋಲಿನೇ ಕಾಣಲಾಗೈತಿಲ್ರಿ ಇಷ್ಟು ಬೆಳಗ್ಗೆ ಬೆಳಗ್ಗೆ ಎದ್ದೇವು ಅಂದ್ರೆ ಅಂತಂದರು. ಮಳೆ ಇಲ್ಲಿ ಮಳೆ ಬರ್ತಿರ್ತದೆ, ಯಾರು ರಂಗೋಲಿ ಹಾಕ್ತಾರೆ? ಯಾರೂ ಹಾಕಂಗಿಲ್ಲ. ಅಲ್ಲೇ ತಮ್ಮ ತಮ್ಮ ಹೊಸ್ತಿಲ ಮುಂದಿಟ್ಟು ಹಾಕ್ತಿರ್ಬೇಕು ಅಂತಂದರು. ಈಗ ಸ್ನಾನ ಏನು ಮಾಡಲಿಲ್ಲ ನಾವು ರೂಮ್ದಾಗ, ಬರೇ ಮುಖ ತಕ್ಕೊಂಡು ಬ್ರಷ್ ಮಾಡ್ಕೊಂಡು ಮಾಡ್ಕೊಂಡು ಈಗ ನಾವು ಹೊಳೆ ಕಡೆ ಹೊಂಟೇವಿ. ಈಗ ಹೊಳಿ ಸನಿ ಬಂದೇವು ನೋಡ್ರಿ. ಬಂದು ನೋಡ್ರಿ ಎಷ್ಟು ಜನ ಅದಾರ. ನಾವು ಬರುತ್ತನ ಮತ್ತು ಒಂದು ಅರ್ಧ ತಾಸು ಆಯಿತು. ಎಷ್ಟು ಜನ ಅದಾರ, ಭಯಂಕರ ಇದೂ ಇತ್ತು. ಸ್ವಲ್ಪ ಸ್ವಚ್ಛ ಇದ್ದಿದ್ದಿಲ್ಲ ಹೊಳಿ, ಯಾಕೋ ಸ್ವಲ್ಪ ನೀರು ಕಡಿಮೆ ಇದ್ವಲ್ಲ, ಹಾಗಾಗಿ ಅಷ್ಟೇನು ಸ್ವಚ್ಛ ಇದ್ದಿದ್ದಿಲ್ಲ. ಸ್ನಾನ ಮಾಡೋದು ಬ್ಯಾಡ ಅನ್ನಕತ್ತಿದ್ದೇವೆ. ನಮ್ಮ ಮನೆಯವರು ಸ್ವಲ್ಪ ಎಲ್ಲೇ ಹೊರಗೆ ಹೋಗಿದ್ರು. ಹಂಗಾಗಿ ಅವ್ರು ಬರುತ್ತನ ಸ್ವಲ್ಪ ವೇಟ್ ಮಾಡಿದೆವು. ಸ್ವಲ್ಪ ಅವ್ರ ಕೆಲಸ ಅಂತ ಹೋಗಿದ್ದರು. ಬರುತ್ತನ ವೇಟ್ ಮಾಡಿದೆ. ಅವ್ರು ಚಹಾ ಬೇಕಾಗಿತ್ತು ರೀ, ಚಹಾ ಕುಡ್ಲಿಕ್ಕೆ ಹೊರಗೆ ಹೋಗಿದ್ರು. ಅಲ್ಲೆಲ್ಲ ಚಹಾ ಮಾಡಕ್ಕೆ ಐತತ್ತ, ಚಹಾ ಕುಡಿತೀರೇನಂದ್ರು. ನಾವು ಒಲ್ಲಂತಂದೆ. ದೇವ್ರ ದರ್ಶನ ಆಗುತ್ತಾನೆ ಏನೂ ಕುಡಿಯಲ್ಲ ನಾನು, ನಾ ಕುಡ್ದು ಬರ್ತೀನಿ ಮತ್ತೆ ಕುಡ್ಲಿಕ್ಕೆ ಹೋಗಿದ್ರು. ನನ್ನ ಮಗಳು, ನಾನು, ನನ್ನ ಮಗ ಮೂರು ಮಂದಿ ಇಲ್ಲಿ ನಿಂತಿದ್ದೇವೆ. ಚಪ್ಪಲ್ ಎಲ್ಲಿ ಬಿಟ್ಟು ಹೋಗ್ಬೇಕಂತಂದು ಅಲ್ಲಿ ಚಪ್ಪಲ್ ಬಿಟ್ಟೇವಿ. ಚಪ್ಪಲ್ ಬಿಟ್ಟು ನೀರೆಲ್ಲ ಹರ್ಲಿಕತ್ತಿದ್ವು. ಆದ್ರೆ ನೀರು ಕಡಿಮೆ ಇದ್ದು, ಆದ್ರೆ ಅಲ್ಲಲ್ಲಲ್ಲೇ ಬಟ್ಟೆ, ಶಾಂಪೂ ಗಿಂಪು ಭಾಳ ಹೊಲಸು ಮಾಡಿದರು. ಸ್ವಲ್ಪ ಅದೇ ಒಂದು ಸ್ವಲ್ಪ ಹೇಸಿಗೆ ಆಯಿತು. ಆಮೇಲೆ ಈಗ ನಾವು ಸ್ನಾನ ಮುಗಿಸ್ಕೊಂಡು ಗುಡಿ ಕಡೆ ಹೊಂಟೆ ನೋಡ್ರಿ. ಗುಡಿ ಹಿಂದೆ ವ್ಯೂ ಹೆಂಗೈತೆ ನೋಡ್ರಿ. ಫುಲ್ ಮಳೆ ಅಂದ್ರೆ ಮಳೆ, ಇಲ್ಲಿ ಸ್ವಲ್ಪನೂ ಒಣ ಒಣ ಅನ್ನೋದಿಲ್ಲ, ಫುಲ್ ಡ್ರೈ ನೆಲ ಐತೆ ಅನ್ನೋದೇ ಗೊತ್ತಾಗಲ್ಲ. ಅದು ವ್ಯೂ ನೋಡಿ ನಮ್ಗೆ ಖುಷಿ ಆಯಿತು. ಆಮೇಲೆ ಇಲ್ಲಿ ನಾವು ಬಂದು ಪೂಜೆ ಕುಂತೇವೆ ನೋಡ್ರಿ. ರೂಮಿಗೇನು ಹೋಗಲಿಲ್ಲ, ಡೈರೆಕ್ಟ್ ಇಲ್ಲಿ ಅಲ್ಲೇ ಹೊಳೆ ಹತ್ರನೇ ಸೀರೆ ಉಟ್ಕೊಂಡು, ಹೊಳೆ ಹತ್ರನೇ ಬಟ್ಟೆ ನಾವು ಉಟ್ಕೊಂಡೋಗಿದ್ದು ಬಟ್ಟೆ ಹೊಳ್ಯಾಗ ಬಿಟ್ಟು ಒಂದು ಕಡೆ ಇಟ್ಟು, ಆಮೇಲೆ ನಾವು ಈ ಮಡಿ ಬಟ್ಟೆ ಉಟ್ಕೊಂಡು ಈಗ ಬಂದು ಪೂಜೆ ಕುಂತೆ ನೋಡ್ರಿ. ಇಲ್ಲಿ ಪೂಜೆ ನಡ್ದದ, ಅಲ್ಲಿ ವಿಡಿಯೋ ಮಾಡುವ ಅಲವಿದ್ದಿಲ್ಲ, ಸ್ವಲ್ಪ ಸ್ವಲ್ಪನೇ ವಿಡಿಯೋ ಮಾಡ್ಕೊಳತ್ತೀನಿ. ಯಾಕಂದ್ರೆ ಏನೋ ಯಾರೂ ಜಾಸ್ತಿ ಬಂದಿದ್ದಿಲ್ಲ, ಆ ಪೂಜಾರಿನ ಬಂದಿದ್ದಿಲ್ಲ ಅವರು. ಆ ಪೂಜೆಗೆ ಬಂದು ಕುಂತಿದ್ದಿಲ್ಲ ನೋಡ್ರಿ. ಈಗ ಬಂದು ಕುಂಡಿರ್ತಾರ, ಅಲ್ಲೇ ಪೂಜೆ ಮಾಡ್ತಾರೆ. ಅದು ಹೋಮದೈತಿ, ಪೂಜೆ ಮಾಡ್ತಾರೆ. ಎಷ್ಟು ಜನ, ಎಷ್ಟು ಫ್ಯಾಮ್ಲಿ ಎಲ್ಲ ಬಂದೈತಿ, ಎಷ್ಟೊಂದು ಜನ ಬಂದ, 1000 ಜನಾರ ಇರ್ಬೋದು. ಇನ್ನು ಇಲ್ಲೆಲ್ಲ ಏನು ನಮ್ಮ ಸೈಡ್ ಗ್ಯಾಪ್ ಐತಲ್ಲ, ಅಲ್ಲೆಲ್ಲ ಫುಲ್ ತುಂಬಿಸ್ತಾರೆ. ಅದೆಲ್ಲ ಮುಂದೆ ಏನು ಗ್ಯಾಪ್ ಐತಲ್ಲ ಅದೆಲ್ಲ ಫುಲ್ ತುಂಬಿಸ್ತಾರೆ. ಈಗ ನೋಡ್ರಿ ಅವ್ರು ಬಂದಾರ, ಬಂದು ಈಗ ಪೂಜೆ ಮಾಡಾಕತ್ತಾರ. ಪೂಜೆ ಆಲ್ರೆಡಿ ಸ್ಟಾರ್ಟ್ ಆಗೈತಿ. ನಾನು ಯಾರಿಗೂ ಗೊತ್ತಾಗ್ಲಾರಂಗೆ ಮೊಬೈಲ್ ತೆಗೆದು ವಿಡಿಯೋ ಮಾಡಾತ್ತೀನಿ, ಬೈತಾರ ವಿಡಿಯೋ ಮಾಡಾಕ. ಈಗ ಪೂಜೆ ಸ್ಟಾರ್ಟ್ ಮಾಡಾಕತ್ತಾರ. ಇನ್ನು 2-3 ನಿಮಿಷದೊಳಗೆ ಪೂಜೆ ಸ್ಟಾರ್ಟ್ ಮಾಡ್ತಾರೆ. ನಾವು ಈಗ ಬಂದು ಕುಂತೇವಿ. ಈಗ ಒಂದು ತಾಸಿನ ಪೂಜೆ ಆಗ್ತದೆ ಅನ್ನಿಸ್ತದೋ ಏನೋ, 1.5 ತಾಸಿನ ಪೂಜೆ ಗೊತ್ತಿಲ್ಲ, ನಮಗಿನ್ನ ಐಡಿಯಾ ಏನೂ ಇಲ್ಲ. ಕೇಳೋಣ, ಒಬ್ರು 2 ತಾಸು ಅಂತಾರೆ, ಒಬ್ರು 1 ತಾಸು ಅಂತಾರೆ, ಒಬ್ರು 1.5 ತಾಸು ಅನ್ನತ್ತಾರ. ಆದರೆ ಆ್ಯಕ್ಚುಲಿ ಇದು ನಾವು ಪೂಜೆ ಕುಂತು ಆದಮೇಲೆ ಈಗ ನಮ್ಗೆ ಗೊತ್ತು ಸ್ಟಾರ್ಟ್ ಮಾಡೋಕೆ ಟೈಮಿಗೆ ಕರೆಕ್ಟ್ 7 ಆಗೈತೆ ನೋಡ್ರಿ. ಈಗ ಸ್ಟಾರ್ಟ್ ಮಾಡ್ಯಾರ, ಪೂಜೆ ಮಾಡಾಕತ್ತಾರ. ಅಲ್ಲೊಂದು ಕಡೆ ಹೋಗಿ ಅಲ್ಲೊಂದು ಪೂಜೆ ಮಾಡಿಸ್ಕೊಂಡು ಬರಬೇಕು. ಮಾಡಿಸ್ಕೊಂಬಂದು ಅದೊಂದು ಕಿವ್ಯಾಗೆ ಹಾಕ್ಕೊಳಕ್ಕೆ ಒಂದು ಒಂಥರ ಎಲೆ ಏನೋ ಕೊಡ್ತಾರೆ, ಅದು ಹಾಕ್ಕೊಂಡು ಬಂದಮೇಲೆ ಇಲ್ಲಿ ಶೃಂಗೇರಿ ಮಠ ಅಂತ ಐತಿ, ಇಲ್ಲಿ ಒಳಗೆ ಹೋಗಂದರು. ಆಮೇಲೆ ಇದು ಬಾಗಿಲು ಓಪನ್ ಮಾಡ್ತಾರೆ. ಆಮೇಲೆ ಅದು ಬಾಗಿಲು ಓಪನ್ ಮಾಡಿಂದ ಈಗ ನಾವು ಪೂಜೆ ಮಾಡಿಕೊಂಡು ಬಂದೆವು. ಕರೆಕ್ಟ್ 1 ತಾಸು ಐತಿ. 7 ಗಂಟೆಗೆ ಪೂಜೆ ಸ್ಟಾರ್ಟ್ ಆಗಿದ್ದು 8 ಗಂಟೆಗೆ ಮುಗೀತು. ನಾವು 6 ಗಂಟೆಗೆ ಬಂದು ಅಲ್ಲಿ ಪಾಳೆ ಹಚ್ಚಿ ಪಾಳೆ ಮುಖಾಂತರ ನಾವು ಬರಬೇಕಲ್ಲ. ಆಮೇಲೆ ರೂಮಿಗೆ ಹೋಗಿ ರೂಮಿಗೆ ಹೊಂಟೇವಿ. ಇನ್ನು ಪೂಜೆ ಮುಗಿಸ್ಕೊಂಡು ಸ್ವಲ್ಪ ಹೊರಗಡೆ ನಾಷ್ಟ ಮಾಡಿದ್ವಿ. ಚಹಾ ನಾಷ್ಟ ಏನೂ ಇದ್ದಿದ್ದಿಲ್ಲ. 9 ಗಂಟೆ ಆಯಿತು. ಎಲ್ಲ ಕಡೆ ದರ್ಶನ ಮಾಡ್ಕೊಂಡು ಬರೋತನ ಟೈಮ್ 10 ಗಂಟೆ ಆಯಿತು. 10 ಗಂಟೆ ಆಯಿತು. ಹೊಟ್ಟೆ ಚೂರನಾತಿತ್ತು, ಸ್ವಲ್ಪ ನಾಷ್ಟ ಮಾಡ್ಕೊಂಡ್ವಿ. ಇಲ್ಲಿ ಬರೀ ಇಡ್ಲಿ ವಡಾ ಪಲಾವ್ ಇದೇ ಇತ್ತು. 2 ದಿನ ಇಡ್ಲಿ ವಡಾ ತಿಂದೆ, ಇವತ್ತು ಪಲಾವ್ ತಿಂದೇವಿ. ಮಧ್ಯಾಹ್ನದಾಗೂ ಅನ್ನ ತಿನ್ನೋದು, ಸಂಜೆಗೂ ಅನ್ನ ತಿನ್ನೋದು, ಹಾಗಾಗಿ ಅನ್ನ ಊಟ ಬೇಸರ ಆಗಿತ್ತು. ಇಲ್ಲಿ ಚಪಾತಿದು ಏನೂ ಸಿಗಲ್ಲ ಅಂತ ನಾವು ಕೇಳಿದೇವಿ, ಏನೂ ಸಿಗಲ್ಲ. ಮೈದಾ ಹಿಟ್ಟಿನ ಪುಲ್ಕ ಮಾಡ್ತಾರೆ, ಅದು ರೀ ರಬ್ಬರ್ ತಿಂದಂಗೆ ಆಗ್ತಿತ್ತು. ಹಾಗಾಗಿ ಒಲ್ಲಂದ್ರು ಒಂದಿನ ತೊಗೊಂಡು ಬಿಟ್ಟೇವಿ. ಆಮೇಲೆ ಇಲ್ಲಿ ಕೊಬ್ಬರಿ ಎಣ್ಣೆ ಯಾವ ಥರ ತೆಗಿತಾರೆ ಅನ್ನೋದು ತೋರಿಸ್ಕೊಂಡೇವಿ. ಅಂದ್ರೆ ತೊಗೊಂಡೆ ನಾವು 1 ಲೀಟ್ರ್ ಬಾಟಲ್ ಸಿಗ್ತದೆ ಪ್ಯೂವರ 250 ಕೊಟ್ಟು ತೊಗೊಂಡೇವಿ. ಅವ ಹಿಂದಗಡೆ ಗೊತ್ತಾಯಿತು, ಹೊರಗಡೆ ತೊಗೊಂಡ್ರೆ 200 ರುಪೀಸ್ ಐತಂದು ಯಾಕಿರ್ಲಿಕ್ಕೆ ತೊಗೊಂಡ್ಬಿಟ್ಟೆ. ಇಲ್ಲಿ ಪಾರಿವಾಳ ಎಲ್ಲ ಅದಕ್ಕೆ ಚುರುಮುರಿ ಹಾಕಿದ್ರು, ಚುರುಮುರಿ ತಿನ್ನಕತ್ತಿದ್ವಿ. ಎಷ್ಟು ಚಂದ ಅನಿಸಾಕತ್ತಿದ್ದು ಪಾರಿವಾಳ ಎಲ್ಲ. ಅದು ನನ್ನ ಮಗ ವೀಡಿಯೋ ಮಾಡ್ಕೊಂಡ, ಎಷ್ಟು ಚಂದ ಅದಾವ ನೋಡ್ರಿ ತಂದು. ಯಾವರೇ ಹಿಂಗೆ ಯಾರೇ ಹೊಂಟ್ರಂದ್ರೆ ಹಾರಿ ಹೋಗ್ತಾವೆ. ಮತ್ತೊಂದು ಗಳಿಗೆ ಬಂದು ಅಲ್ಲೇ ಕುಂಡಿರ್ತಾವೆ. ಚುರುಮುರಿ, ಕಾಳ ಕಡಿ ಎಲ್ಲ ಹಿಂಗೆ ಒಗ್ದಿದ್ರು. ತಿಲ್ಲಕತ್ತಿದ್ದು ನೋಡ್ರಿ. ನಾವು ಹೆಂಗೆ ಹೆಂಗೆ ಹೊಕ್ಕಿ ಹಂಗೆ ಹೆಂಗೆ ಹಾರಕತ್ತಿದ್ದು. ಒಂಥರ ಚಂದ ಅನ್ಸಕತ್ತು. ಆಮೇಲೆ ರೂಮಿಗೆ ಬಂದೆ. ರೂಮಿಗೆ ಬಂದು ನಾವು 3 ಗಂಟೆ ಆಯಿತು. ಒಂದು ಸ್ವಲ್ಪ ಎಲ್ಲ ಕಡೆ ತಿರುಗಾಡಿ ಮಾಡಿ ರೂಮಿಗೆ ಬರುತ್ತನ 3 ಗಂಟೆ ಆಯಿತು. ನಾವು ಬಂದು ಇನ್ನೂ ಒಂದು 5 ನಿಮಿಷ ಆಗಿಲ್ಲ, ಮಳೆ ಜೋರು ಸ್ಟಾರ್ಟ್ ಆಗಿಬಿಡ್ತು. ಮತ್ತು ನಾವು ಊರಿಗೆ ಬರಬೇಕಲ್ಲ, ಹಾಗಾಗಿ 4 ಗಂಟೆಗೆ, 4:48ಕ್ಕೆ ಟ್ರೈನ್ ಐತಂತಂದರು. ಹಾಗಾಗಿ ನಾವು ಇಲ್ಲಿ 3:30ಗೆ ಆಟೋದವನಿಗೆ ಹೇಳಿದ್ದೆವು, ಬರಾಕ್ರೆ ಯಾವ ಆಟೋದಾಗ ಬಂದಿದ್ವಿ ಅದೇ ಹೋಗಕ್ರೆ ಅದೇ ಆಟೋದಾಗೆ ಹೋದೆವು. ಅದು ಮಳೆಯಾಗೆ ಬಂದೀವಿ. ಮಳೆ ಅಂತೂ ಭಯಂಕರ ಅಂದ್ರೆ ಭಯಂಕರ ಇತ್ತು. ಹಾಗಾಗಿ ಅದೇ ಮಳೆಗೆ ಆಟೋಕ್ಕೆ ಬಂದೀವಿ. ಬಂದು ಸ್ಟೇಷನ್ಗೆ ಬಂದು ಇಳಿದು ಬಂದು ಒಂದು 5-10 ನಿಮಿಷ ನಿಂತೇವಿ. ಆಮೇಲೆ ಮಳೆ ಅಂತೂ ಭಯಂಕರ, ಸ್ವಲ್ಪ ಎಲ್ಲರ ಮೈ ತೊಯ್ದಂಗೆ ಆಗಿಬಿಟ್ಟಿತ್ತು. ಸೈಡಿಗೆಲ್ಲ ಇಡಿಸಲು ಬಡಿತದಲ್ಲ, ಹಾಗಾಗಿ ಮೈ ಎಲ್ಲ ತೊಯ್ದು ಬಿಟ್ಟಿತ್ತು. ಇಲ್ಲಿ ನೋಡ್ರಿ, ಇಲ್ಲಿದಿಂದ ಸುಬ್ರಹ್ಮಣ್ಯದಿಂದ ಬಸ್ ಸ್ಟೇಷನ್ಗೆ 16 ಕಿಲೋಮೀಟ್ರ್ ಆತೈತಿ. ಹಾಗಾಗಿ ಒಂದು ಅರ್ಧ ತಾಸಿನ ಟೈಮು. 3:30ಗೆ ಬಂದನ 4 ಗಂಟೆ ತನಕ ಆಯಿತು. 4:45ಕ್ಕಿತ್ತು. ನಾವು ಒಂದು 10 ನಿಮಿಷ ಜಲ್ದಿ ಹೋಗ್ಬೇಕಂತಂದು ಹೋದೆ. ಮಳೆದಿಂದ ಸ್ವಲ್ಪ ಸ್ಲೋ ಆಗಿ, ಅಂದರೂ ನಾವು ಹೋಗಿ ನಿಂತಿಂದೆ ಟ್ರೈನ್ ಬತ್ತು, ಹಾಗೇನಿಲ್ಲ. ನಾವು ಹೋಗುತ್ತನ ಏನು ಟ್ರೈನ್ ಬಂದಿದ್ದಿಲ್ಲ. ಈಗ ಮುಗೀತು ನೋಡ್ರಿ. ಅಂದ್ರೆ ನಾವು ಸ್ವಲ್ಪ ಮಳೆ ಕಡಿಮೆ ಅನ್ನಿಸ್ತು. ಈ ಕಡೆ ಬಂದಂಗೆ ಬಂದಂಗೆ ಮಳೆನೂ ಕಡಿಮೆ ಆಯಿತು. ಕಡಿಮೆ ಆದನ ಹಾಗೆ ಸ್ವಲ್ಪ ಜಿಟಿ ಜಿಟಿ ಇತ್ತು, ಅಂದ್ರೆ ಫುಲ್ ಕಡಿಮೆ ಆಗಿದ್ದಿಲ್ಲ. ಆಮೇಲೆ ಸ್ಟೇಷನ್ದಾಗ ಬಂದು ಸ್ವಲ್ಪ ಎಲ್ಲರೂ ಚಹಾ ಕುಡ್ದೇವಿ. ಚಹಾ ಕುಡಿದು ನಾ ಟ್ರೈನ್ ಬಂದಿದ್ದಿಲ್ಲ. ಆಮೇಲೆ ಸ್ವಲ್ಪ ಕುಂತು ಆಮೇಲೆ ಟ್ರೈನ್ ಬರ್ನ ಹೋದೆವು. ಒಂದೆರಡು ಶಾರ್ಟ್ ವೀಡಿಯೋಗಳು ಮಾಡ್ಕೊಂಡೇವಿ. ಮಳೆನೂ ಬರ್ಲಕತ್ತಿತ್ತಲ್ಲಿ, ಸಣ್ಣಗೆ ಜಿಟಿ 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 ಮಳೆ ಚಾಲು ಆಗಿಬಿಟ್ಟಿತ್ತು. ಆಮೇಲೆ ಟ್ರೈನ್ ಬಂದ್ಕೊಂಡೆ ಟ್ರೈನಿಗೆ ಹತ್ತಿ ಮತ್ತೆ ಹೊಂಟೆ ನೋಡ್ರಿ. ಈಗ ಒಂದು ಮಳೆ ಅಂತೂ ಚಾಲೂನೇ ಆಗಿತ್ತು. ಅವಾಗ ನಾವು ಸ್ಟೇಷನ್ದಾಗ ಇದ್ದೇವೆ. ಇದು ಎಡಕ್ಕೆ ಮೊರಿ ಅತ್ತ, ಅಲ್ಲಿ ಸ್ವಲ್ಪ ಟ್ರೈನ್ ನಿಂದ್ರಿಸಿದ್ರು. ಅದು ಟ್ರೈನ್ ಪಾಸಿಂಗ್ ಇರ್ತದಲ್ಲ, ಅದಕ್ಕಾಗಿ ಒಂದು ತಾಸು ಆಗಿತ್ತು ನಾವು ಟ್ರೈನ್ ಬಿಟ್ಟು. ಈಗ ಎಡಕ್ಕೆ ಮೊರಿ ಅಂತ ಒಂದು ಸ್ಟೇಷನ್ ಬರ್ತದೆ, ಅಲ್ಲಿ ಒಂದು ಸ್ವಲ್ಪ ನಿಂದ್ರಿಸಿದ್ರು. ನಿಂದ್ರಿಸಿ ಆಮೇಲೆ ಅಲ್ಲಿ ಇಳಿದು ಒಂದು ಸ್ವಲ್ಪ ಫೋಟೋ ತಕ್ಕೊಂಡೆ, ವ್ಯೂ ಚಲೋ ತಂದು. ಆಮೇಲೆ ಈಗ ಬಂದೆ ನೋಡ್ರಿ ಫೈನಲ್ ಆಗಿ. ಈಗ ನಾವು ಒಂದು ಅರ್ಧದಷ್ಟು ಬಂದೀವಿ. ಟ್ರೈನ್ ಯಾವ ಥರ ಐತಿ ನೋಡ್ರಿ, ಎಷ್ಟು ಉದ್ದ ಐತಿ. ಆಲ್ಮೋಸ್ಟ್ ಈಗ ಊರ ಕಡೆ ಹೋಗ್ತೀವಿ. ಯಾವಾಗ ಊರ ಮುಖ ನೋಡ್ತೀವಿ ಅನ್ನಂಗೆ ಆಗೈತಿ, ಒಂಥರ ಅನಿಸ್ಬಿಟ್ಟೈತಿ. ಈಗ ಬಂದೀವಿ, ಈಗ ಊರ ಕಡೆ ಹೊಂಟೇವಿ ನೋಡ್ರಿ. ಈಗ ಬಸ್ನಾಗ ಕುಂತೇವಿ. ಬಸ್ನಾಗ ಕುಂತು ಈಗ ಊರ ಕಡೆ ಹೊಂಟೇವಿ. ನನ್ನ ವಿಡಿಯೋ ಯಾರಿಗಾದ್ರೂ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching. Bye bye.